ಓಂ ಗಣಪತಿಯೇ ನಮಃ. ಓಂ ಅಗ್ನಿಯೇ ಸ್ವಾಹ. ಓಂ ಅಗ್ನಿಯೇ ಇದಂ ನಮಃ. ಓಂ ವಿಷ್ಣುವೇ ಸ್ವಾಹ. ಓಂ ವಿಷ್ಣುವೇ ಇದಂ ನಮಃ. ಓಂ ನಾರಾಯಣ ಸ್ವಾಹ. ಓಂ ನಾರಾಯಣ ಇದಂ ನಮಃ. ಓಂ ಹರಿಯೇ ಸ್ವಾಹ. ಓಂ ಹರಿಯೇ ಇದಂ ನಮಃ. ಓಂ ಗೋವಿಂದಾಯ ಸ್ವಾಹ. ಓಂ ಗೋವಿಂದಾಯ ಇದಂ ನಮಃ. ಈ ಕಡೆಯಿಂದ ಬನ್ನಿ, ಈ ಕಡೆಯಿಂದ ಬನ್ನಿ ಸರ್. ಈ ಕಡೆಯಿಂದ ಬರ್ಬೇಕು.
ಬಿಡಿ ಬಿಡಿ ಬಿಡಿ.
ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ಏನೇ ಅಟ್ಟಹಾಸ, ಏನೇ ಆಕ್ರೋಶ!
ಕದನೋತ್ಸಾಹ, ಕದನೋತ್ಸಾಹ. ವರುಣ, ನಾನು ನಿನ್ನೊಡನೆ ಹೋರಾಡಬೇಕು.
ಏನು, ನೀನು ನನ್ನೊಡನೆ ಹೋರಾಡಬೇಕೆ? ಈ ಹುಚ್ಚು ಆಸೆ ಹೇಗೆ ದಾನವ?
ಲೆಕ್ಕವಿಲ್ಲದಷ್ಟು ಅಶ್ವಮೇಧ ಯಾಗಗಳನ್ನು ಮಾಡಿ ಅಜಯನಾಗಿ ಬಿರುದನ್ನು ಪಡೆದಿರುವೆ. ಅದಕ್ಕಾಗಿ ನನ್ನ ಎದುರಾಳಿಯನ್ನಾಗಿ ನಿನ್ನನ್ನೇ ಆರಿಸಿಕೊಂಡಿರುವುದು.
ಅದು ಎಂದೋ ಮುಗಿದ ವಿಷಯ. ಈಗ ನನ್ನಲ್ಲಿ ಯುದ್ಧೋತ್ಸಾಹವಿಲ್ಲ.
ಅದನ್ನು ನಾನು ನಂಬುವುದಿಲ್ಲ. ಈಗ ನೀನು ನನ್ನೊಡನೆ ಹೋರಾಡುವೆಯೋ ಇಲ್ಲ ನನ್ನ ಗದೆಯಿಂದ?
ಹಿರಣ್ಯಾಕ್ಷ, ಏನಿ ಉದ್ಘಟತನ! ನಿನಗೆ ಯುದ್ಧ ಮಾಡಬೇಕೆಂಬ ಹಠವಿದ್ದರೆ ನಿನಗೆ ಸರಿಸಮನಾದ ವೀರರೊಡನೆ ಹೋರಾಡು.
ನನಗೆ ಸರಿ ಸಮನಾದ ವೀರ ಯಾರವನು?
ಅವನೇ ಶ್ರೀಮನ್ ನಾರಾಯಣ.
ಆ ನಾರಾಯಣ, ಆ ನಾರಾಯಣನನ್ನು ನಾನು ನೋಡಿಕೊಳ್ಳುತ್ತೇನೆ. ಕಿಂಕರರೇ, ವರುಣಲೋಕವನ್ನು ಧ್ವಂಸ ಮಾಡಿಬಿಡಿ.
ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ಹಿರಣ್ಯಾಕ್ಷ!
<laughs> ಎಲ್ಲರೂ ಪಲಾಯನ. ಈ ದೈತ್ಯನ ಆರ್ಭಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಶಕ್ತರಾಗಿ, ಶಕ್ತಿ ಸಾಮರ್ಥ್ಯದಲ್ಲಿ ಅಚಲ ಆಸಕ್ತಿ ಉಳ್ಳವರಾಗಿ, ಶೋಣಿತಾಪುರದ ಶೌರ್ಯವಂತರಾಗಿ, ಅಪೂರ್ವ ಅದ್ವಿತೀಯ ಅಸುರ ಸಾಮ್ರಾಜ್ಯದ ಅನರ್ಘರತ್ನಗಳಾಗಿ, ಅಸಮಾನ ಅದ್ವಿತೀಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ದರ್ಪ <laughs> ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನು ಎದುರಿಸುವ ಶಕ್ತಿ ಸಾಮರ್ಥ್ಯ ಕೆಚ್ಚದೆ ಈ ದೈತ್ಯ ದಾನವರಾದ ನಮಗಿದೆ. ಕದನಕ್ಕೆ ಕಾಲ್ಕೆರೆದು ಕದನಕ್ಕೆ ನಿಂತರೆಂದರೆ ಶತ್ರುಗಳ ಸದ್ದಡಗಿಸಿ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯ ದಾನವರಾದ ನಮಗಿದೆ. ಎಲ್ಲ ದುಷ್ಟ ದೇವತೆಗಳ, ನಿಮ್ಮಿಷ್ಟದಂತೆ ನಡೆಯುವ ಸೃಷ್ಟಿಯ ಸಮಸ್ತತೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಹರಿಯೇ ಆಗಲಿ, ಅಜನೇ ಆಗಲಿ, ಸುರನರ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷರಾದಿಯಾಗಿ ಯಾರೇ ಆಗಲಿ, ಎದುರಾಡಿಯಾದರೆ ಧಿಕ್ಕರಿಸಿ ಸೊಕ್ಕನ್ನು ಮುರಿಯುತ್ತೇನೆ. ದೈತ್ಯ ದಾನವರ ಪರಾಕ್ರಮವೇನೆಂದು ತೋರಿಸುತ್ತೇನೆ. ದಶ ದಿಕ್ಕುಗಳನ್ನು ಸಾಧಿಸಿ ಬರುತ್ತೇನೆ. ಅದಕ್ಕಾಗಿ ದಿಗ್ವಿಜಯ, ಅದಕ್ಕಾಗಿಯೇ ಈ ದಿಗ್ವಿಜಯ. ಬ್ರಹ್ಮಾಂಡವನ್ನು ಥರಥರ ನಡುಗಿಸುವೆ, ಬ್ರಹ್ಮಾಂಡವನ್ನು ಥರಥರ ನಡುಗಿಸುವೆ, ಹರಿಗಳ ಹೃದಯವ ತಳಮಳಗೊಳಿಸುತ್ತ ಬ್ರಹ್ಮಾಂಡವನ್ನು ಥರಥರ ನಡುಗಿಸುವೆ. ದಿಕ್ಪಾಲಕರ ದಿಕ್ಕೆಡಿಸಿ, ದಿವಿಜರೆಲ್ಲರನ್ನು ಕಂಗೆಡಿಸಿ, ಯಕ್ಷ ಕಿನ್ನರರ ಸೊಚ್ಚಿನಿಸಿ, ದೇವಗಂಧರ್ವರ ಅವಧಿಸಿ, ಗರ್ಜಿಸಿ ಮರ್ಜಿಸಿ ಹಲಮದ ಹಡಗಿಸಿ, ಗರ್ಜಿಸಿ ಮರ್ಜಿಸಿ ಹಲಮದ ಹಡಗಿಸಿ, ಆರ್ಭಟಿಸಿ ಬ್ರಹ್ಮಾಂಡವನ್ನು ಥರಥರ ನಡುಗಿಸಿ, ಹರಿಗಳ ಹೃದಯವ ತಳಮಳಗೊಳಿಸುತ್ತ ಬ್ರಹ್ಮಾಂಡವನ್ನು ಥರಥರ ನಡುಗಿಸಿ, ಥರಥರ ನಡುಗಿಸುವೆ, ಥರಥರ ನಡುಗಿಸುವೆ.